ಸೊ ಬಹುಶಃ ಸಿದ್ದರಾಮಯ್ಯವರು ಅಥವಾ ಕಡೆಯವರು ಅವ್ರನ್ನ ಕಿಡ್ನಾಪ್ ಮಾಡಿದ್ರು ಮಾಡಿರ್ಬೋದು. ಈಗ ನಾನು ಅದೇ ರೀತಿ ಕೊಡಬೇಕಾಗುತ್ತೆ. ಯಾಕಂತೇಳಿದ್ರೆ ಅವ್ರು ಏನು ಸ್ಪಂದಿಸಿಲ್ಲ ಅಂದರೆ ಬಹುಶಃ ಅವರು ಯಾವುದೋ ತೊಂದರೆಗೆ ಸಿಗಾಕೊಂಡಿರ್ಬೇಕು. ಸಿದ್ದರಾಮಯ್ಯರ ಒಂದು ಬೆಂಬಲಿಗರಿಂದ ಅಥವಾ ಸಿದ್ದರಾಮಯ್ಯ ಕಡೆಯಿಂದ ಅವರ ಅಪಹರಣಕ್ಕೆ ಒಳಗಾಗಿ. ನಿನ್ನೆ ಜನಪ್ರತಿನಿಧಿಗಳ ನ್ಯಾಯಾಲಯ ಸಿದ್ದರಾಮಯ್ಯ ಮತ್ತು ಇತರ ವಿರುದ್ಧ ಮೊಕದ್ದಮೆ ದಾಖಲು ಮಾಡಬೇಕು ಅಂತೇಳಿ ಆದೇಶ ಮಾಡಿರೋದು ಇಡೀ ದೇಶಕ್ಕೆ ಗೊತ್ತಾಗಿದೆ. ಸೊ ಅದೇ ರೀತಿ ಮೈಸೂರು ಲೋಕಾಯುಕ್ತ SP ಅವರಿಗೂ ಗೊತ್ತಾಗಿದೆ. ಈ ಹಿನ್ನೆಲೆಯಲ್ಲಿ ಅವರು ಈ ದಿನ ಕಚೇರಿ ಇರಬೇಕಿತ್ತು. ಆದರೆ ಅವರು ನಾನು ಬಂದು ಮುಕ್ಕಾಲು ಗಂಟೆ ಆಗಿದ್ರು ಕೂಡ SP ಅವರು ಕಚೇರಿಲಿಲ್ಲ. ಮತ್ತು ದೂರವಾಣಿ ಸಾಕಷ್ಟು ಸಲ ದೂರವಾಣಿ ಕರೆ ಮಾಡಿದ್ರು ಕೂಡ ಕರೆಯನ್ನು ಸ್ವೀಕಾರ ಮಾಡ್ತಾಯಿಲ್ಲ. ಮತ್ತು SMS ಸಂದೇಶ ಕಳಿಸೋರು ಮತ್ತು ವಾಟ್ಸಪ್ ಮೂಲಕ ಸಂದೇಶ ಕಳಿಸೋರು ಕೂಡ ಯಾವುದೇ ರೀತಿ ಸ್ಪಂದಿಸ್ತಾ ಇಲ್ಲ. ಬಹುಶಃ SP ಅವರು ನಾಪತ್ತೆ ಆಗಿದ್ರು ಅಂತ ನನಗೆ ಯಾಕೋ ಅನುಮಾನ ಬರ್ತಾ ಇದೆ. ಹಾಗಾಗಿ ನಾನು ಅವ್ರ ಮೆಸೇಜ್ ಕೂಡ ಕಳಿಸಿದ್ದೀನಿ. 3 ಗಂಟೆಯೊಳಗೆ ನೀವು ಮಧ್ಯಾಹ್ನ 3 ಗಂಟೆಯೊಳಗೆ ಸ್ಪಂದಿಸಲಿಲ್ಲ ಅಂದರೆ ಮೈಸೂರು ಲೋಕಾಯುಕ್ತ SP ಕಾಣೆ ಆಗಿದ್ದಾರೆ ಅಂತೇಳಿ ನಾನು ಪೊಲೀಸರಿಗೆ ದೂರು ಕೊಡೋದು ಅನಿವಾರ್ಯ ಆಗುತ್ತೆ ಅಂತ ಹೇಳಿದ್ದೀನಿ. ಆದರೂ ಕೂಡ ಅವರು ಸ್ಪಂದಿಸ್ತಿಲ್ಲ. ಸೊ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಲೋಕಾಯುಕ್ತ ಕೂಡ ಹೇಗೆ ಸಿದ್ದರಾಮಯ್ಯವರ ಪ್ರಭಾವಕ್ಕೊಳಗಾಗಿ ಕೆಲಸ ಮಾಡ್ತೀವಿ ಅನ್ನೋದು ಇಡೀ ದೇಶ ಗಮನಿಸಬೇಕಾಗಿದೆ. ಒಬ್ಬ ದೂರದಾರ ಬಂದು ದೂರು ಕೊಟ್ಟು ದೂರು ಸ್ವೀಕರಿಸಿ ನ್ಯಾಯಾಲಯದ ಆದೇಶ ಪ್ರಕಾರ ಮೊಕದ್ದಮೆ ದಾಖಲು ಮಾಡಲ್ಲ, ನಾಪತ್ತೆ ಆಗ್ತಾರೆ ಅಂತಂದರೆ ಇದರ ಹಿನ್ನೆಲೆ ಏನು ಅನ್ನೋದನ್ನ ರಾಜ್ಯದ ಜನತೆ ಗಮನಿಸಬೇಕಾಗಿದೆ. ನಾನು ಮಧ್ಯಾಹ್ನ 3 ಗಂಟೆವರೆಗೂ SP ಅವರ ಕಚೇರಿಯಲ್ಲೇ ಇರ್ತೀನಿ, ಲೋಕಾಯುಕ್ತ SP ಕಚೇರಿಯಲ್ಲಿ. ಅವರು ಸ್ಪಂದಿಸಲಿಲ್ಲ ಅಂದರೆ ನಾನು ಈ ದಿನ ಸಂಬಂಧಪಟ್ಟ ಪೊಲೀಸ್ ಠಾಣೆಯಲ್ಲಿ ಮೈಸೂರು ಲೋಕಾಯುಕ್ತ SP ನಾಪತ್ತೆ ಆಗಿದ್ದರೆ ಅವ್ರನ್ನ ಪತ್ತೆ ಮಾಡಿಕೊಡಿ ಅಂತೇಳಿ ದೂರರ್ಜಿ ಕೊಡೋದು ಅನಿವಾರ್ಯ ಆಗುತ್ತೆ.
ಈಗ ಲೋಕಾಯುಕ್ತ ಕಚೇರಿಯಲ್ಲಿ ತಮ್ಗೆ ಏನಾದ್ರು ಮಾಹಿತಿಯನ್ನ ಕೊಟ್ರ? ಏನು SP ಎಲ್ಲಿ ಹೋಗಿದಾರೆ ಏನು ಅನ್ನೋರು ಹೇಳಿದ್ರ?
ಇಲ್ಲ ಸರ್, ಇಲ್ಲಿ ಸಾಕಷ್ಟು ಜನ ಅಧಿಕಾರಿಗಳು ಸಿಬ್ಬಂದಿಗಳಿದ್ದಾರೆ. ಅವ್ರು ಕೇಳಿದ್ರೆ SP ಸಾಹೇಬ್ರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ಒಂದು ಕಚೇರಿ, ಒಂದು ಅಧಿಕೃತ ಸರ್ಕಾರಿ ಕಚೇರಿಯಲ್ಲಿ ಆ ಸಂಬಂಧಪಟ್ಟ ಅಧಿಕಾರಿ ಎಲ್ಲಿ ಹೋಗಿದ್ದಾರೆ ಅಂತೇಳಿ ಇಲ್ಲಿ ಅಧಿಕಾರಿ ಸಿಬ್ಬಂದಿಗಳ ಮಾಹಿತಿ ಇಲ್ಲ ಅಂತಂದರೆ, ಮತ್ತು ಸರ್ಕಾರ ಕೊಟ್ಟಿರೋ ಫೋನ್ ಯಾಕೆ ಅವರಿಗೆ ಸಂಚಾರಿ ದೂರವಾಣಿನ ಪೊಲೀಸ್ ಅಧಿಕಾರಿಗೆ ಅಧಿಕೃತವಾಗಿ ಸರ್ಕಾರ ಕೊಟ್ಟಿದ್ದಾರೆ. ಯಾವುದೇ ಜನ ಸಂಪರ್ಕ ಮಾಡೋ ಪ್ರಯತ್ನ ಪಟ್ಟಾಗ ಅವ್ರ ಕರೆಯನ್ನು ಸ್ವೀಕರಿಸಿ ಸ್ಪಂದಿಸಬೇಕು ಅಂತೇಳಿ. ಆದರೆ ಒಬ್ಬ ಜವಾಬ್ದಾರಿಯುತ SP ನಾನು ದೂರವಾಣಿ ಕರೆ ಮಾಡ್ತಿದ್ರು ಕೂಡ ಒಂದು ಸಂದೇಶವನ್ನು ಕಳಿಸಿದ್ರು ಕೂಡ ಸ್ಪಂದಿಸಲ್ಲ ಅಂತಂದರೆ ಬಹುಶಃ ಎಲ್ಲ ಕಾಣೆ ಆಗಿದೆ ಅಂತ ಕಾಣಿಸುತ್ತೆ. ಸೊ ಬಹುಶಃ ಸಿದ್ದರಾಮಯ್ಯವರು ಅಥವಾ ಕಡೆಯವರು ಅವ್ರನ್ನ ಕಿಡ್ನಾಪ್ ಮಾಡಿದ್ರು ಮಾಡಿರ್ಬೋದು. ಈಗ ನಾನು ಅದೇ ರೀತಿ ಕೊಡಬೇಕಾಗುತ್ತೆ. ಯಾಕಂತೇಳಿದ್ರೆ ಅವ್ರು ಏನು ಸ್ಪಂದಿಸಿಲ್ಲ ಅಂದರೆ ಬಹುಶಃ ಅವರು ಯಾವುದೋ ತೊಂದರೆಗೆ ಸಿಗಾಕೊಂಡಿರ್ಬೇಕು. ಸಿದ್ದರಾಮಯ್ಯರ ಒಂದು ಬೆಂಬಲಿಗರಿಂದ ಅಥವಾ ಸಿದ್ದರಾಮಯ್ಯ ಕಡೆಯಿಂದ ಅವರ ಅಪಹರಣಕ್ಕೆ ಒಳಗಾಗಿರ್ಬೋದು. ಹಾಗಾಗಿ ನಾನು 3 ಗಂಟೆವರೆಗೂ ನೋಡ್ತೀನಿ. ಅವ್ರು 3 ಗಂಟೆಯೊಳಗೆ ಸ್ಪಂದಿಸಲಿಲ್ಲ, ಕರೆಯನ್ನು ಸ್ವೀಕರಿಸಲಿಲ್ಲ ಅಥವಾ ಅವರೇ ಕರೆ ಮಾಡಿ ಕಚೇರಿಗೆ ಬರ್ತಾರೋ ಇಲ್ವ ಅಂತ ತಿಳಿಸಿಲ್ಲ ಅಂದರೆ ಖಂಡಿತವಾಗಲೂ ಸಿದ್ದರಾಮಯ್ಯ ಮತ್ತು ಅವರ ಬೆಂಬಲಿಗರು ಮೈಸೂರು ಲೋಕಾಯುಕ್ತ SP ಕಿಡ್ನಾಪ್ ಮಾಡಿರೋ ಸಂಭವ ಇದೆ. ಹಾಗಾಗಿ ಅವ್ರನ್ನ ಪತ್ತೆ ಮಾಡಿ ಅಂತೇಳಿ ದೂರರ್ಜಿ ಕೊಡೋದು ಅನಿವಾರ್ಯ ಆಗುತ್ತೆ.
ಈಗ 1 ಗಂಟೆಗಳಿಗೂ ಹೆಚ್ಚು ಕಾಲ ತಾವು ಲೋಕಾಯುಕ್ತ ಕಚೇರಿಯಲ್ಲಿ ಇದ್ರಿ, ಅರ್ಜಿ ಏನಾದ್ರು ಬರ್ಕೊಟ್ರ ಅಥವಾ ಏನಾದ್ರು ಇದಾಯ್ತಾ?
ಸರ್, ಅರ್ಜಿ ಪ್ರಕಾರ ಪ್ರಶ್ನೆ ಇಲ್ಲ. ಇಲ್ಲಿ ನಾವೇನು ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸಿದ್ವಿ, ಅದೇ ದೂರರ್ಜಿಯ ನಕಲು ಪ್ರತಿಯನ್ನು ಮತ್ತು ಮಾನ್ಯ ನ್ಯಾಯಾಲಯದ ಆದೇಶನ ಕೊಟ್ಟಿದ್ದೀನಿ. ಸೊ DVSP ಅವ್ರಿಗೆ ಕೊಟ್ಟಿದ್ದೀನಿ. ಸೊ ಹಂಗೆ DVSP ಅವರು ಕೂಡ ಸರಿಗೆ ಸ್ಪಂದಿಸಿ ಅವ್ರೇನೋ ಫೋನ್ ಮಾಡಿದ್ರಂತೆ, ನಾನು ಬರೋಕ್ಕೆ ಹೇಳ್ತೀನಿ ಅವಾಗ ಬನ್ನಿ ಅಂತ ಹೇಳಿದ್ರಂತೆ. ಯಾವಾಗ ಬರ್ತಂತ ಏನು ಗೊತ್ತು, ಸ್ಪಷ್ಟ ಮಾಹಿತಿ ಕೊಡ್ಬೇಕು. ನನ್ನ ಫೋನ್ ಯಾಕೆ ತೆಗಿಯಲ್ಲ? SP DSP ಯಾರ ಜೊತೆ ಮಾತ್ರ ನನಗೆ ಗೊತ್ತಿಲ್ಲ. ಯಾಕಂದ್ರೆ ನನ್ನ ಕರೆನ SP ಸ್ವೀಕರಿಸಲ್ಲ ಅಂದ್ರೆ ಏನರ್ಥ?
ಸರ್ಕಾರದಿಂದ ಸಾರ್ವಜನಿಕ ದುಡ್ಡಲ್ಲಿ ಕೊಟ್ಟಿರೋದಂಥ ದೂರವಾಣಿನ ಸ್ವೀಕರಿಸಲ್ಲ, ಮತ್ತು ಸಂದೇಶಗಳು ಕೂಡ ಸ್ಪಂದಿಸ್ತಾ ಇಲ್ಲ.
ಸರ್, ಡಿವಿಷನಲ್ ಬೆಂಚ್ಗೆ ಹೋಗೋದಿಕ್ಕೆ ಡಿಲೇ ಪ್ರೋಸೆಸ್ ಏನಾದ್ರು ಮಾಡ್ತಾರ ಸಿದ್ದರಾಮಯ್ಯ ಹಿಂಗೆ?
ಸೊ ಎಲ್ಲೋಗಿದ್ದಾರೆ? ಅದೇ ಸರ್, ಆ ಕಾರಣಕ್ಕೋಸ್ಕರ ಮೈಸೂರು ಲೋಕಾಯುಕ್ತ SP ಅವರು ಎಲ್ಲರೂ ಬಂಧನ ಇಟ್ಟಿರಬೇಕು ಅಂತ ಅನುಮಾನ ಬರ್ತಾ ಇದೆ. ಯಾಕಂದರೆ ಅವ್ರು ಮೇಲ್ಮನವಿ ಸಲ್ಲಿಸಿ ಒಂದು ತಡೆ ಆಜ್ಞೆ ಸಿಗೋವರೆಗೂ ಇಲ್ಲಿ FIR ಆಗಬಾರ್ದು. ಆ ಕಾರಣದಿಂದ ಮೈಸೂರು ಲೋಕಾಯುಕ್ತ SP ಅವರೆಲ್ಲರೂ ಒಂದು ಅಕ್ರಮ ಬಂಧನ ಇಟ್ಟಿದ್ರೆ ಕೂಡ ಅನುಮಾನ ಬರ್ತದೆ, ಅಥವಾ ಕಿಡ್ನಾಪ್ ಮಾಡಿದ್ರೆ ಕೂಡ ಅನುಮಾನ ಬರ್ತದೆ, ಅಥವಾ ಇವರೇ ಉದ್ದೇಶಪೂರ್ವಕ ನಾಪತ್ತೆ ಆಗಿದ್ರೆ ಇದೆಲ್ಲ ಅನುಮಾನ ಕಾಡ್ತದೆ. ಸೊ 3 ಗಂಟೆ ನಂತರ ನಾನು ಸಂಬಂಧಪಟ್ಟ ದೇವರಾಜ ಪೊಲೀಸ್ ಠಾಣೆಗೆ ಬರುತ್ತೆ ಅನಿಸುತ್ತೆ. ಸೊ ದೇವರಾಜ ಪೊಲೀಸ್ ಠಾಣೆಗೆ ನಾನು ದೂರನ್ನು ನೀಡೋದಕ್ಕೆ ನಿರ್ಧಾರ ಮಾಡಿದ್ದೀನಿ
ಲೋಕಾಯುಕ್ತ ಏನಾದ್ರು ಕೇಳ್ತೀರಾ ಸರ್?
ಅಲ್ಲಿ ತನಕ ಇಲ್ಲೇ ಇರ್ತಾರ ಸರ್? ಅಲ್ಲಿ ತನಕ ಇಲ್ಲೇ ಇರ್ತಾರೆ.
ಸರ್.
ಲೋಕಾಯುಕ್ತ ಏನಾದ್ರು ಹೇಳ್ತೀರಾ?
ಅದೇ ಲೋಕಾಯುಕ್ತ ನಾನು ADGP ಇನ್ನೊಂದು ಮಾಹಿತಿ ಮರ್ತೆ, ನಾನು ADGP ಕಚೇರಿಗೂ ಕೂಡ ಫೋನ್ ಮಾಡಿದೆ.
ಅದೇ ADGP ಲೋಕಾಯುಕ್ತಗೆ.
ಅವ್ರು ಯಾವುದೋ ಸಭೆಯಲ್ಲಿ ಇದ್ದಾರೆ ಅಂತ ಗೊತ್ತಾಯಿತು. ಮತ್ತು IGPಗೂ ಕೂಡ ಮಾಡಿದೆ, ಅವ್ರ ಅದರಲ್ಲೂ ಕೂಡ ಬಂತು. ಒಳ್ಳೆ ಕೇಳಿದೆ, ಅಕಸ್ಮಾತ್ ನಿಮ್ಮ ಏನು ಕಚೇರಿ ಏನಾದ್ರು ಮೈಸೂರು SP ಬಂದಿದ್ದಾರೆ ಅಂತ ಕೇಳಿದೆ. ಇಲ್ಲ ಸರ್ ಬಂದಿಲ್ಲ, ಅವ್ರು ಮೈಸೂರಲ್ಲೇ ಇರಬೇಕು ಅಂತೇಳಿ ಅವರು ಅಲ್ಲಿ ಕಚೇರಿ ಸಿಬ್ಬಂದಿ ಹೇಳ್ತಾರೆ. ಹಾಗಾದ್ರೆ ಇವ್ರು ಎಲ್ಲಿದ್ದಾರೆ ಅಂತೇಳಿ ಕೇಂದ್ರ ಕಚೇರಿಗೂ ಗೊತ್ತಿಲ್ಲ, ಅಥವಾ ಇಲ್ಲಿ ಅವ್ರಿಗೆ ಅವ್ರ ಕಚೇರಿಲೂ ಕೂಡ ಗೊತ್ತಿಲ್ಲ. ಹಾಗೆ ಏನು ತಿಳ್ಕೊಬೇಕು ಇದ್ರ ಬಗ್ಗೆ? ಒಂದು ನ್ಯಾಯಾಲಯ ಮಾಡೋ ಆದೇಶದ ಬಗ್ಗೆ ಅವರು ಸ್ಪಂದಿಸದೆ ತಕ್ಕ ನಾಪತ್ತೆ ಆಗಿದ್ದಾರೆ ಅಂತಂದರೆ ಇದು ನಿಜಕ್ಕೂ ಈ ದೇಶದ ದುರಂತನೇ ಅಂತ ಹೇಳ್ಬೋದು.
ಇದು wrightnews.